ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಪ್ರಯಾಗರಾಜ್ನಲ್ಲಿ ಬ ಹನ್ನೆರಡು ಜ್ಯೋತಿರ್ಲಿಂಗ ನೋಡಿ ಕಾಣ್ತಿಲ್ಲ. ಇವೆಲ್ಲ ಹನ್ನೆರಡು ಸಮುದ್ರ ಮಂಥನ ಜಾಗ ನೋಡಿ. ಎಷ್ಟು ಜನ ಎಲ್ಲ ನೋಡ ಬರ್ಲತ್ತಾರ ನೋಡಿ. ಹಾಯ್, ಸಮುದ್ರ ಮಂಥನ ಆದಂಥ ಜಾಗ ನೋಡಮ್ಮ. ಅದ್ರ ಬಗ್ಗೆ ಏನೇನ ನೋಡಂಬರ್ರಿ. ಕಾಣತ್ತಲ್ಲ. ಹರ ಹರ್ ಮಂದಿರ. ನೂರು ರೂಪಾಯಿ ಟಿಕೆಟ್ ಎಂಟ್ರಿ ಐತಿ. ಸೆಕ್ಟರ್ ಶಿವಾಲಯ ಪಾರ್ಕ್. ಅಲ್ಲೆಲ್ಲ ಬಾರಾ ಜ್ಯೋತಿರ್ಲಿಂಗ ಇದೆ ನೋಡ್ರಿ. ಕಾಣತ್ತಲ್ಲ, ಎಲ್ಲ ಬಾರಾ ಜ್ಯೋತಿರ್ಲಿಂಗ. ಸೂಪರ್ ಪ್ಲೇಸ್, ಪೂರ ಡೆಮೋ ಭಾರಿ ಇದೆ. ಹಾಯ್ ಫ್ರೆಂಡ್ಸ್, ಬಾರಾ ಜ್ಯೋತಿರ್ಲಿಂಗ ಒಂದಂತ ಕೇದಾರ್ನಾಥ್ ನೋಡ್ರಿ. ರೂಮ್ ಅದೇ ಟೈಪ್ ಅಲ್ಲ ನೋಡಿ. ಕೇದಾರ್ನಾಥ, ಕೇದಾರ್ನಾಥ್, ಕೇದಾರ್ನಾಥ್ ಬಗ್ಗೆ ಅಲ್ಲಿ ಬರ್ದಿದ್ದಾರೆ ನೋಡಿ. ಜೈ ಕೇದಾರ್ನಾಥ್ ನೋಡ್ರಿ. ಕೇದಾರ್ನಾಥ್ ಮಂದಿರ್ ಕಾಣತ್ತಿಲ್ಲ. ಇದ್ರ ಬಗ್ಗೆ ಎಷ್ಟು ರುದ್ರ ಪ್ರಯಾಗ್ ಉತ್ತರಾಖಂಡ್. ಬರ್ತ ನಮ್ಮ ಜೊತೆ ಚಂದ್ರ ನೋಡ.
ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಐತ್ರಿ.
ಶ್ರೀ ಮಹಾಕಾಲೇಶ್ವರ ಟೆಂಪಲ್, ಉಜ್ಜಯಿನಿ, ಮಧ್ಯಪ್ರದೇಶ್. ನೋಡಿ ಫ್ರೆಂಡ್ಸ್, ಇದು ಮಹಾಕಾಲೇಶ್ವರ ಟೆಂಪಲ್.
ಹೌದ್ರಿ ಫ್ರೆಂಡ್ಸ್. ಹಾ ಫ್ರೆಂಡ್ಸ್.
ಫ್ರೆಂಡ್ಸ್, ಓಂಕಾರೇಶ್ವರ್ ಟೆಂಪಲ್ ನೋಡೋಣ ಬನ್ನಿ. ಹರ್ ಹರ್ ಮಹಾದೇವ್ ಓಂಕಾರೇಶ್ವರ್, ಜೈ ಓಂಕಾರೇಶ್ವರ್. ಶ್ರೀ ಕಾಶಿ ವಿಶ್ವನಾಥ್ ಟೆಂಪಲ್ ನೋಡೋಣ ನೋಡ್ರಿ ಸರ್ ಹೆಂಗದ. ನೀವು ಬರೋದು ಯಾರ್ಯಾರು ಬಂದಿಲ್ಲ ಮಿಸ್ ಮಿಸ್ ಮಾಡಬೇಡಿ, ಇಲ್ಲೇ ನೋಡಿ ನೋಡಿ. ನೆಕ್ಸ್ಟ್ ನಾನು ಹೋಗ್ತೀನಿ, ಕಾಶಿಗೆ ಹೋಗ್ಬೇಕು. ನೋಡಿ ನೋಡಿ ನೋಡಿ, ಇದೆ ನೋಡಿ ಫ್ರೆಂಡ್ಸ್, ಕಾಶಿ ವಿಶ್ವನಾಥ ಟೆಂಪಲ್ ಸೇಮ್ ಅದೇ ಟೈಮ್ ಇದೆ. ಕಾಶಿ ವಿಶ್ವನಾಥ ಟೆಂಪಲ್ ಆದ್ಮ್ಯಾಗ ನೆಕ್ಸ್ಟ್ ನೋಡೋಣ ಯಾವ ಪ್ಲೇಸ್. ಇದು ಯಾವ ಟೆಂಪಲು? ಸೋಮನಾಥೇಶ್ವರ ಟೆಂಪಲ್. ನೆಕ್ಸ್ಟ್ ಕಾ ಕಾಶಿ ವಿಶ್ವನಾಥ ಆದ್ಮ್ಯಾಗ ದೇವಘರ್ ಜಾರ್ಖಂಡ್ ವೈದ್ಯನಾಥ್ ಟೆಂಪಲ್ ನೋಡೋಣ.
ಹಂಗೆ.
सारी सिंगल पहाड़ी.
ಮತ್ತು next friend, near Kailash temple, near Chhattisgarh, Sambhajinagar, Maharashtra, Kailash Nagar temple ನೋಡೋಣ ಬನ್ನಿ ಫ್ರೆಂಡ್ಸ್. ಸೂಪರ್ ಇದೆ ನೋಡಿ. ದೈ ಶಿವನ ಕೈಲಾಸನ ದರ್ಶನ ಪಡ್ಕೊಳ್ಳಿ ಇಲ್ಲೇ. ಸೂಪರ್ ಚೆನ್ನಾಗಿದೆ. ಇದು ನೋಡಿ ಫ್ರೆಂಡ್ಸ್, ಬ್ರಹ್ಮ. ಇದು ಮೊನ್ನೆ ನೆಕ್ಸ್ಟ್ ಆದ ಕೈಲಾಸ್ ಟೆಂಪಲ್ ಅದ. ಶ್ರೀ ಮಲ್ಲಿಕಾರ್ಜುನ್ ಸ್ವಾಮಿ ಟೆಂಪಲ್ ನೋಡಂಬರ್ರಿ ಹೆಂಗದ. ಇದು ಆಂಧ್ರ ಪ್ರದೇಶದಲ್ಲಿ ಐತಿ ಮಲ್ಲಿಕಾರ್ಜುನ್ ಟೆಂಪಲ್, ಶ್ರೀಶೈಲಂ. ನೋಡಿ, ಎಷ್ಟು ಚೆನ್ನಾಗಿದೆ. ಶ್ರೀ ಮಲ್ಲಿಕಾರ್ಜುನ ಶ್ರೀಶೈಲ ಟೆಂಪಲ್ ಇದು. ನೆಕ್ಸ್ಟ್ ಯಾವ್ದು ನೋಡೋಣ. ನೋಡಿ, ಜನ ಎಲ್ಲ ಸೆಲ್ಫಿ ತಗೊಳತ್ತಾರಂತ. ಇದು ನೆಕ್ಸ್ಟ್ ಯಾವ ಟೆಂಪಲ್ ನೋಡಿ ಫ್ರೆಂಡ್ಸ್. ಇಲ್ಲಿ ಹೆಲಿಕಾಪ್ಟರ್ ಹೊಂಟದ, ವಿಮಾನ ಹೊಂಟದ, ಸಾರಿ, ವಿಮಾನ ಹೊಂಟದ ನೋಡಿ. ರಾಮೇಶ್ವರಂ, ತಮಿಳ್ನಾಡು. ನೋಡಿ, ತಮಿಳ್ನಾಡು ರಾಮೇಶ್ವರ ಟೆಂಪಲ್. ಯಾವ್ದು ನೋಡೋಣ. ಮೇಲೆ ಏರೋಪ್ಲೇನ್ ಹೊಂಟದ, ಏರೋಪ್ಲೇನ್ ಹೊಂಟದ ಫ್ರೆಂಡ್ಸ್. ಪ್ಲೇಸ್ ಭಾಳ ಐತಿ. ನೆಕ್ಸ್ಟ್ ಯಾವ ನೋಡೋಣ ಬರ್ರಿ. ಅಲ್ಲಿ ಸಾವ್ ಪ್ಲೇಸ್ ನೋಡಿ. ಪ್ಲೇಸ್ ಎಲ್ಲ ಎಷ್ಟು ಚಂದ ಕಾಣತ್ತೆ ಎಲ್ಲ. ಎಲ್ಲ ಹನ್ನೆರಡನೇ ಜ್ಯೋತಿರ್ಲಿಂಗಗಳು ಲಿಂಗಗಳು. ಇದು ಶಿವನ ಡಮರುಗ ನೋಡಿ ಫ್ರೆಂಡ್ಸ್, ಶಿವನ ಡಮ ಡಮರುಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಠ್ಮಂಡು ಒಳಗಿಂದ ಇದು. ಕಠ್ಮಂಡು ಟೆಂಪಲ್, ವಿಶ್ವನಾಥ್ ಟೆಂಪಲ್, ಭುವನೇಶ್ವರ ಟೆಂಪಲ್ ನೋಡಿ ಇದು ಒಡಿಶಾದು. ಲಿಂಗರಾಜ್ ಟೆಂಪಲ್, ಲಿಂಗರಾಜ್ ಟೆಂಪಲ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣ್ತಾ ಇದೆ ಎಲ್ಲ. ಇದು ಬಾರಾ ಜ್ಯೋತಿರ್ಲಿಂಗ ಇರುವಂಥ ಸ್ಥಳ. What A place! Lingaraj temple nice. ನೋಡಿ, ಎಷ್ಟು ಚಂದ ಐತಿ ಲೇಪಾಕ್ಷಿ ಟೆಂಪಲ್. ಹಾಂ, ಲೇಪಾಕ್ಷಿ ಟೆಂಪಲ್ ಇದು ನೋಡಿ ಫ್ರೆಂಡ್ಸ್. ಬ್ರಹ್ಮ ಬ್ರಹ್ಮನ ಮೂರ್ತಿ. ತಮಿಳ್ನಾಡು ಟೆಂಪಲ್ ನೋಡೋಣ. ಮಹಾರಾಷ್ಟ್ರ ಕೃಷ್ಣೇಶ್ವರ ಜ್ಯೋತಿರ್ಲಿಂಗ ನೋಡ್ರಿ ಇದು. ನೆಕ್ಸ್ಟ್ ನೋಡೋಣ ಬರ್ರಿ ಯಾವುದು ನೆಕ್ಸ್ಟ್ ಯಾವುದಪ್ಪ ಅಂದರೆ
बरं, आम्ही आता ते इकडं आलोय. अं, ते हे ना
ಭೀಮಾಶಂಕರ್ ಮಠ, ಕೇರ್, ಮಹಾರಾಷ್ಟ್ರ ಟೆಂಪಲ್ ನೋಡ್ರಿ. ನೋಡ್ರಿ, ನೋಡಿ ಹೆಂಗೆ ತ್ರಯಂಬಕೇಶ್ವರ ಟೆಂಪಲ್. ಜೈ ತ್ರಯಂಬಕೇಶ್ವರ ನೋಡ್ರಿ ಎಲ್ಲ Nageshwara temple, Nageshwara temple Dwarka Gujarat. Nageshwara temple ನೋಡ್ರಿ ಇದು ಗುಜರಾತ್. ಇದು ಯಾವುದಂದ್ರೆ ಸೋಮನಾಥ್ ಮಂದಿರ್ ಗುಜರಾತ್ ಟೆಂಪಲ್. ಸೋಮನಾಥ್ ಮಂದಿರ್ ಗುಜರಾತ್ ಟೆಂಪಲ್ ನೋಡ್ರಿ ಹೆಂಗೈತಿ. ಸೋಮನಾಥ್ ಮಂದಿರ್ ಗುಜರಾತ್ ಟೆಂಪಲ್. ಈ ಟೆಂಪಲ್ ಯಾವಾಗ ನೋಡಂಬರಿ ಯಾವಾಗ ಆಮೇಲೆ
अरे त्यांनी लाईट्स वेगळे वेगळे दिले.
ಬ್ರಹ್ಮಾಂಡ ಅಂತೇಳಿ ಯೂನಿವರ್ಸ್, the universe ಬ್ರಹ್ಮಾಂಡ. ಸೂಪರ್ ಚೆನ್ನಾಗಿ ಆಮೆ ಮೇಲೆ ನೋಡ್ತಿರ್ತೀವಿ. ಆಮೆ ಮೇಲೆ ಆನಿ, ಆನಿ ಮೇಲೆ ಸೂಪರ್. ಬೈಜನಾಥ್ ಟೆಂಪಲ್
ಇಲ್ಲ, ಅಲ್ಲಿ ಏನೂ ಸಿಗೋದಿಲ್ಲ ಅಂತ.
ಹಿಮಾಚಲ್ ಪ್ರದೇಶ್. ಬೈಜನಾಥ್ ಟೆಂಪಲ್ ನೋಡ್ರಿ ಹೆಂಗೈತೆ. ಬೈಜನಾಥ್ ಟೆಂಪಲ್ ಇದು.
ಮತ್ತ ಟ್ರೈನ್ ಹತ್ತದ
ಅಂದ್ರು ಹೆಂಗಾಯ್ತು ಬಾರ ಜ್ಯೋತಿರ್ಲಿಂಗ ನೋಡಿ
ಮಸ್ತ್ ಎಕ್ದಮ್ ಮಜಾ.
ನೋಡಿ. ಯಾರು ಬರೋರಿದ್ರ ಬರ್ರಿ, ಇನ್ನ ಎರಡು ದಿವ್ಸ ಟೈಮ್ ಐತಿ. ಪ್ರಯಾಗರಾಜ್ ಬಂದು ಇಲ್ಲಿ ಶಿವಾಲಯ ಪಾರ್ಕ್ ಜನವರಿ ಫೆಬ್ರವರಿ ಇಪ್ಪತ್ತಾರು ತನಕ ಲಾಸ್ಟ್.
ಇನ್ನ ಎರಡು ದಿನ ಇಲ್ಲ ಅಣ್ಣ. ಹಾ, ಇಪ್ಪತ್ತಾರು.
ಯಾರು ಬಂದಿಲ್ಲ ಬಂದು ಇಲ್ಲಿ ಶಿವಾಲಯ ಪಾರ್ಕಿಗೆ ಬಂದು ಹನ್ನೆರಡು ಬರ್ರಿ.
ಅಷ್ಟೇನ್ ಗರ್ದಿಲ್ಲ ಗಾಯ್ಸ್, ಏನ್ ಅನ್ಸ್ಕೋಬೇಡ್ರಿ. ಅಂದ್ರ ದಯಮಾಡಿ ಒಂದು ನೀವು ನೆನ್ಪಿಟ್ಕೋರಿ, ನಿಮ್ ಲೈಫ್ ರಿಸ್ಕ್ ಹಾಕ್ಬೇಡ್ರಿ.
ಬರೇ ನೂರು ರೂಪಾಯಿ ಟಿಕೆಟ್ ತೊಗೋತಾರ ಹಾಲ್ಡೇ ಒಳಗೆ. ಬರ್ರಿ ನೆಕ್ಸ್ಟ್ ಯಾವ ನೋಡಂಬರ್ರಿ ಇಲ್ಲಿ ಸಹ
ಭಾಳ ಸರಿಯಾಗಿ ಬಂದು ಸರಿಯಾಗಿ ಹೋಗ್ರಿ, ನಿಮ್ ದರ್ಶನ ಒಳ್ಳೇದಾಗಲಿ. ನಮ್ದ್ರಿ ಭಾಳ ಚಲೋ ಆಗ್ಯದ. ದೇವ್ರ ಹಿಂಗೆ ನಮ್ಗೆ ದರ್ಶನ ಮಾಡಕ್ಕೆ ಶಕ್ತಿ ಕೊಡ್ಲಿ, ಟೈಮ್ ಕೊಡ್ಲಿ, ಯೋಗ್ಯತೆ ಕೊಡ್ಲಿ. ಆ್ಯಂಡ್ ನಮ್ಮ ಫ್ಯಾಮ್ಲಿ ಎಲ್ಲೋ.
ಮುಂದೆ ಇನ್ನೊಂದಿಷ್ಟು ಟೆಂಪಲ್ ನೋಡಂಬರ್ರಿ. ನೋಡಿ ಎಲ್ಲ ಬೋರ್ಡ್ ಗೀಡ್ ಎಲ್ಲ ಮಾಡ್ಯಾರ. ಮತ್ತು ಜನ ಭಾರಿ ಐತಿ. ಆದ್ರೆ ಜೀವನದಾಗ ಇಂಥ ಯಾರೂ ಅನುಭವ ಇಲ್ಲ, ಭಾರಿ ಸೂಪರ್.
ಸೂಪರ್.
ಏನೇ ಎಲ್ಲ ಇದು ನೋಡ್ಕೊಂಡ್ ಬಂದ್ವಿ ನೋಡಿ. ನೋಡಿ ಸರ್ ನಂದಿ ವಿಗ್ರಹ ನೋಡಕ್ ನೋಡಿ ನಂದಿ ಹೆಂಗೈತಿ ನಂದಿ ನೋಡಿ ಫ್ರೆಂಡ್ಸ್. ನೈಟ್ ಟೈಮ್ ಈ ಟೈಪ್ ಕಾಣ್ತೇವೆ. ಬಾರಾ ಜ್ಯೋತಿರ್ಲಿಂಗ ಎಲ್ಲ ಇರೋದು ನೋಡಿ. ಒಳ್ಳೆ ದರ್ಶನ, ಒಳ್ಳೆ ವ್ಯೂ. ಶಿವಾಲಯ ಪಾರ್ಕ್ ಅಂತ ಇದು. ಹಾಯ್ ಫ್ರೆಂಡ್ಸ್, ಎಲ್ಲ ಎಳ್ನಾಡು ಬಾರ ಜ್ಯೋತಿರ್ಲಿಂಗ ನೋಡ್ಕೊಂಡು ಹೊಂಟಿವಿ. ಹೋಗಿ ಲಗೇಜ್ ಅಲ್ಲಿ ಇಟ್ಟಿವಿ, ಲಗೇಜ್ ತೊಗೊಬೇಕು. ಅಲ್ಲಿ ನಮ್ಮ ಲಗೇಜ್ ಎಲ್ಲ ಅಲ್ಲಿ ತೊಗೊಂಡು ಅಲ್ಲಿ ಇಟ್ಟಿವಿ, ಅಲ್ಲಿ ತೊಗೊಂಡು ಹೋಗ್ಬೇಕು ಎಲ್ಲ ಹೋಟೆಲ್ನಾಗ. ಬರ್ರಿ
ಅವನೇ ಬೇರೆ.
ನೋಡಿ ಎಲ್ಲರೂ ಯಾಕೆ ಕೂತಾರ ಜನ. ಲಗೇಜ್ ತೊಗೊಂಡ ನೋಡಿ ಫ್ರೆಂಡ್ಸ್, ಬಾರಾ ಜ್ಯೋತಿರ್ಲಿಂಗ ನೋಡ್ತಾರ ನೋಡಿ ಫ್ರೆಂಡ್ಸ್. ಇಲ್ಲಿ ಕನ್ನಡದಾಗ ಬರ್ದಾರ ಓಂ ನಮಃ ಶಿವಾಯ. ಎಲ್ಲ ಲ್ಯಾಂಗ್ವೇಜ್ ಇವು, ಎಲ್ಲ ಇಡೀ ಭಾಷೆಯ ರಾಜ್ಯಗಳ ಭಾಷೆ ಬರ್ದಾರ. ಇಲ್ಲಿ.
ಗಾರ್ಡನ್ ಐತಿ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ್. ನೋಡ್ರಿ ಎಲ್ಲ ನೋಡಿ ಫ್ರೆಂಡ್ಸ್, ಸೆಕ್ಟರ್ ಇದು ನೋಡ್ರಿ, ಶಿವಾಲಯ ಪಾರ್ಕ ಸೆಕ್ಟರ್ ಜ್ಯೋತಿರ್ಲಿಂಗ. ಇಲ್ಲೇ ಒಳಗೆ ಹೋಗ್ಬೇಕು.
शिवाय का अथी है।
ಬನಾ ಬೈ
मंदिर है।
ಕಡೆ ಬನಾ ಬೈ. ಸರ್, ಇದು ಟೈಮ್ ಬರೀ ದೇವ ಪ್ರಯಾಗರಾಜ್. ತ್ರೀ ಟೈಮ್ ಇವ ಹೆಂಗ ಸಂಗಮ, ತ್ರಿವೇಣಿ ಸಂಗಮ ಅಲ್ಲಿ ಕಾಣತ್ತ. ಅಲ್ಲೇ ಸ್ನಾನ ಮಾಡಿ ಬಂದಿದ್ದೆವು. ನೋಡಿ ಎಷ್ಟು ಪ್ಲೇಸ್ ಅಷ್ಟೇ ಗದ್ಲಿಲ್ಲ, ಯಾ ಬರ್ಬೋದು. ಇನ್ನ ಮೂರು ನಾಲ್ಕು ದಿವ್ಸ ಟೈಮ್ ಐತಿ. ಈ ಫೆಬ್ರವರಿ ಇಪ್ಪತ್ತಾರು ತನಕ ಜಲ್ದಿ ಬರ್ರಿ ಯಾರ್ಯಾರು ಬರೋ ಇದ್ರ. ನೋಡಿ ಫ್ರೆಂಡ್ಸ್, ನದಿ ಕಾಣತ್ತಲ್ಲ. ಅತಂ ನೆತ್ತದು ದಂಡದಿಲಾತೆ ಆನದೇರ ಸಾತ ವೇದಾವಲಿಯ ತಂಗನಿ ನೋಡಿ ಫ್ರೆಂಡ್ಸ್,
ಬೈ ಬೈ ಬಿಡು.
ನೋಡಿ ಫ್ರೆಂಡ್ಸ್, ಪ್ರಯಾಗರಾಜ ಆಟೋ ಆಟೋ ರ್ಯಾಪಿಡೋ ಹೊಂಟೀವಿ ನೋಡಿ. ಎರಡ್ನೂರು ರೂಪಾಯಿ ತೊಗೊಂಡಾರ. ಎಲ್ಲರೂ ಅವರೇ ಆಟೋದಾಗ ಹೊಂಟ್ರ, ನಾವು ಬೈಕ್ ಹೊಂಟೀವಿ. ರ್ಯಾಪಿಡೋ ಎರಡ್ನೂರು ರೂಪಾಯಿ ಅಡಿಸ್ ಪಾಂಚ್ ರೂಪಾಯಿ ಒಂದ್ ರೂಪಾಯಿ ಮಾಡಿ ಹೊಂಟೀವಿ ಈಗ ಪ್ರಯಾಗ್ ಚೌಕ್ ರೈಲ್ವೆ ಸ್ಟೇಷನ್. ನೋಡಿ ಫ್ರೆಂಡ್ಸ್, ಯಾರು ಬಂದಿಲ್ಲ ನೋಡಿ ಬನ್ನಿ. ಇನ್ನೊಂದು ದಿನ ನಾಲ್ಕು ದಿವಸ ಟೈಮ್ ಐತಿ. ನೋಡಿ, ಚಂದು ಹೊಂಟಾನ.
ಚಂದಿರ್ ಬೈ ಚಂದ್ರ.
ಚಂದ್ರಕಾಂತ್. ನೋಡಿ ಫ್ರೆಂಡ್ಸ್, ಇನ್ನ ಏನೋ ಹೋಗಿ ಬಂದೆವು ಬಾರಾ ಜ್ಯೋತಿರ್ಲಿಂಗದ ಪ್ಲೇಸ್ ಹೆಂಗೆ ಕಾಣುತ್ತೆ ನೋಡಿ. ನೂರು ರೂಪಾಯಿ ಟಿಕೆಟ್ ಕೊಟ್ಟರು. ಉತ್ತರ ಪ್ರದೇಶ್ ಪ್ರಯಾಗರಾಜ್ ಕಂಬ ಕರ್ಕೊಂಡಾರ. ನಾವು ಕೆಲಸ ಬಿಟ್ಟು ಬಂದು ಇದು ಮಾಡಕಂತ ಫುಲ್ ಟ್ರಾಫಿಕ್ ಟ್ರಾಫಿಕ್. Thanks ಅಣ್ಣ, ವಿನಾಯಕ ಡ್ರಾಪ್ ಮಾಡ್ದ. ಎರಡು ನೂರು ರೂಪಾಯಿ ತೊಗೊಂಡಾನ. ಈಗ ಹೊಂಟಿ ರೈಲ್ವೆ ಸ್ಟೇಷನ್ಗೆ. ಬಾಯ್. Prayagraj Chowk junction railway ticket ತೊಗೊಂಡು ಹೊಂಟಿವಿ ಈಗ. ಹನ್ನೆರಡುವರೆ ಟ್ರೈನ್ ಐತಿ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ರಶ್ ಐತಿ, ಎಷ್ಟು ಐತಿ.